Kumta ತಾಲೂಕಿನ ಪ್ರತಿಷ್ಠಿತ ಕೊಂಕಣ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಸಂಸ್ಥೆಯ ಸರಸ್ವತಿ ವಿದ್ಯಾಕೇಂದ್ರ ಪ್ರಾಥಮಿಕ ಶಾಲೆಯ 7ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ಒಂದು ದಿನದ ಸುಜ್ಞಾನ ಸುಬೋಧ ಶಿಬಿರವು ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಶಿಬಿರದ ಉದ್ಘಾಟನೆಯನ್ನು ರಾಷ್ಟ್ರ ಸೇವಿಕಾ ಸಮಿತಿ ಪ್ರಾಂತ ಸಹ ಬೌದ್ಧಿಕ ಶ್ರೀದೇವಿ ಭಟ್ ಅವರು ಉದ್ಘಾಟಿಸಿದರು. ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರಭಕ್ತಿ, ಸಾಮಾಜಿಕ ಕಳಕಳಿ, ಸಂಸ್ಕಾರಗಳು ಮೈಗೂಡಿಸಿಕೊಳ್ಳಲು ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಈ ಉಪಕ್ರಮ ಶ್ಲಾಘನೀಯ. ವಿದ್ಯಾರ್ಥಿಗಳು ಈ ಶಿಬಿರದ ಸಂಪೂರ್ಣ ಪ್ರಯೋಜನ ಪಡೆಯಬೇಕೆಂದರು. ಅಧ್ಯಕ್ಷತೆಯನ್ನು ವಹಿಸಿದ್ದ ಹಿರಿಯ ವಿಶ್ವಸ್ತ ರಮೇಶ್ ಪ್ರಭು, ಶಿಕ್ಷಣದ ಮೂಲ ಉದ್ದೇಶವೇ ವ್ಯಕ್ತಿತ್ವ ನಿರ್ಮಾಣ. ಅದೇ ಗುರಿಯೊಂದಿಗೆ ನಮ್ಮ ಸಂಸ್ಥೆ ಸಾಗಿದೆ. ಇಂದಿನ ಈ ಶಿಬಿರ ಕೇವಲ ಒಂದು ಪ್ರಯೋಗ. ಬರುವ ದಿನಗಳಲ್ಲಿ ಪರಿಣಾಮಕಾರಿಯಾಗಿ ಇಂಥ ಶಿಬಿರಗಳ ಆಯೋಜನೆ ಮಾಡುವ ಚಿಂತನೆ ಸಂಸ್ಥೆಗೆ ಇದೆ ಎಂದರು. ಮುಖ್ಯೋಪಾಧ್ಯಾಯ ಗಣೇಶ್ ಜೋಶಿ ಸರ್ವರನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಶಿಬಿರದಲ್ಲಿ ವಿದ್ಯಾರ್ಥಿಗಳಿಗೆ ದೇಶೀಯ ಕ್ರೀಡೆಗಳನ್ನು ಪರಿಚಯಿಸಿ ತರಬೇತಿ ನೀಡಲಾಯಿತು. ಬಳಿಕ ಮಹಾಪುರುಷರ ಜೀವನ ಚರಿತ್ರೆಯ ಬೋಧೆ, ದೇಶ, ದೇಶಭಕ್ತರ ಕುರಿತಾದ ವಿಷಯವನ್ನು ಆಧರಿಸಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಾಲಕಿಯರಿಗೆ ಆರೋಗ್ಯದ ಕುರಿತಾದ ಹಾಗೂ ಭಾರತೀಯ ಸಂಸ್ಕೃತಿಯ ಕುರಿತಾದ ಉಪನ್ಯಾಸಗಳನ್ನು ಏರ್ಪಡಿಸಲಾಗಿತ್ತು. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಕುಟುಂಬ ಪ್ರಬೋಧನೀಯ ವಿಶ್ವನಾಥ್ ನಾಯಕ್ ಹೊನ್ನಾವರ್ ಇವರು ಉಪಸ್ಥಿತರಿದ್ದು ಸಮಾರೋಪ ನುಡಿಗಳನ್ನು ಆಡಿದರು. ಇದೇ ಸಂದರ್ಭದಲ್ಲಿ ಭಾರತೀಯ ಸೇನೆಯಲ್ಲಿ ಸುದೀರ್ಘ ಕಾಲ ಸೇವೆ ಸಲ್ಲಿಸಿರುವ ಸಂಪನ್ಮೂಲ ವ್ಯಕ್ತಿ ಕಿರಣ್ ಪಟ್ಗಾರ್ ಅವರನ್ನು ಕೊಂಕಣದ ವತಿಯಿಂದ ಗೌರವಿಸಲಾಯಿತು.
ವಿದ್ಯಾರ್ಥಿಗಳು ಶಿಸ್ತು, ದೇಶಭಕ್ತಿ, ದೇಶೀಯ ಆಚಾರ ವಿಚಾರಗಳನ್ನು ಹೇಗೆ ಅಳವಡಿಸಿಕೊಳ್ಳಬೇಕು ಎಂಬ ಮಾಹಿತಿಯನ್ನು ಈ ಶಿಬಿರ ಒದಗಿಸಿಕೊಟ್ಟಿತು. ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳಾದ ಶೇಷ್ಗಿರಿ ಶಾನ್ಬಾಗ್ ಅವರು ಶಿಬಿರಾರ್ಥಿಗಳಿಗೆ ಶುಭಾಶಯ ಕೋರಿದರು. ಶಿಬಿರ ಸಂಯೋಜಕ ಕಾಗಲ್ ಚಿದಾನಂದ ಭಂಡಾರಿ ಧನ್ಯವಾದ ಸಮರ್ಪಿಸಿದರು. ರಾಷ್ಟ್ರ ಸೇವಿಕಾ ಸಮಿತಿಯ ಪ್ರಾಂತ ಶಾರೀರಿಕ ಪ್ರಮುಖ ಸಾವಿತ್ರಿ ಭಟ್, ರಾಷ್ಟ್ರ ಸೇವಿಕಾ ಸಮಿತಿಯ ಅನನ್ಯ ಜವಾಬ್ದಾರಿ ಹೊಂದಿರುವ ಜಯಾ ಶಾನ್ಬಾಗ್, ಜಯಲಕ್ಷ್ಮಿ ಹೆಗಡೆ, ಕವಿತಾ ಹೆಗಡೆ, ರೇಖಾ ಹೆಗಡೆ, ಕೃಪಾ ಭಟ್, ಚೈತ್ರಾ ಹೆಗಡೆ, ಡಾಕ್ಟರ್ ಸಂತೋಷಿ ನಾಯ್ಕ್, ಡಾಕ್ಟರ್ ಹರ್ಷ ಹೆಗಡೆ, ಸತೀಶ್ ಚಂದಾವರ್, ನಿವೃತ್ತ ಸೈನಿಕ ಕಿರಣ್ ಪಟ್ಕಾರ್, ರಮೇಶ್ ರಾಯ್ಕರ್, ವಸಂತ್ ಹೆಗಡೆ, ಗೌತಮ್ ಪೂರ್ಣೇಶ್, ಯೋಗೇಶ್ ಕಾರ್ವಿ, ಉದಯ್ ಹಾದಿಮನೆ, ದೀಪಕ್ ಹೆಗಡೆ, ಅಭಿಷೇಕ್, ಕಂಪ್ಯೂಟರ್ ಮಾರ್ಗದರ್ಶಕ ರವೀಂದ್ರ ಕಿಣಿ ಮೊದಲಾದವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಶಿಬಿರದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಶಿಬಿರವನ್ನು ಯಶಸ್ವಿಯಾಗಿಸಿದರು. ಶಿಬಿರ ಗೀತೆಯಾದ ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಗೀತೆ ವಿಶೇಷ ಗಮನ ಸೆಳೆಯಿತು. ಮುಖ್ಯೋಪಾಧ್ಯಾಯಿನಿ ಸುಜಾತಾ ನಾಯ್ಕ್ ಅವರ ನೇತೃತ್ವದಲ್ಲಿ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಗೂ ಬೋಧಕೇತರ ಸಿಬ್ಬಂದಿಗಳು ಪಾಲ್ಗೊಂಡರು. Nudisiri news desk, Honnavar.